ಹಾಯ್ ಎಲ್ಲ ನಮಸ್ಕಾರ, welcome back to my channel. ನಮ್ಮ ಚಾನಲ್ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ನನ್ನ ಚಾನಲ್ ಒಂದ್ಸಲ ವಿಸಿಟ್ ಮಾಡಿ ಗೈಸ್. ಇವತ್ತು ನಾನು ನಿಮಗೆ kichen ಪ್ರಾಡಕ್ಟ್ನ ರಿವ್ಯೂ ಕೊಡ್ತಾ ಇದ್ದೀನಿ. ಸೊ kichen product ಅಂದರೆ ತುಂಬಾ ಲೇಡೀಸ್ಗೆ ಯೂಸ್ಫುಲ್ ಆಗುವಂಥ kichen ಪ್ರಾಡಕ್ಟು. ನೋಡ್ತಾ ಇರ್ಬೋದು, ಇದು ಬಂದು ಸ್ಟೀಲ್ ಮೆಟೀರಿಯಲು. ಇದು ನಿಮಗೆ ಸ್ಪೂನ್ ಆಗಿರ್ಬೋದು ಅಥವಾ ಫೋರ್ಕ್ ಆಗಿರ್ಬೋದು, ಚಾಕ್ ಆಗಿರ್ಬೋದು, ಎಲ್ಲದನ್ನು ಸ್ಟೋರ್ ಮಾಡೋದಕ್ಕೆ ಬೇಕೇ ಬೇಕು. ಸೊ ಈ ಥರದೊಂದು ಇಟ್ಬಿಟ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ, ಗಡಿ ಬಿಡಿ ಇರೋದಿಲ್ಲ, ಬೇಗನೆ ಸಿಗ್ಬಿಡುತ್ತೆ. And must and should buy ಅಂತಲೇ ಹೇಳ್ತೀನಿ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಥರ ಥ್ರೋನು ಮಾಡ್ಬೋದು ನೀವು. ಈ ಥರ ಕ್ಲೀನ್ ಕ್ಲೀನ್ ಮಾಡೋಕ್ಕೂ ತುಂಬ ಈಸಿ ಆಗುತ್ತೆ. ಇದ್ರ ಪ್ರೈಸ್ ಬಂದು ಜಸ್ಟ್ ₹357 ಅಷ್ಟೇ. ಈ ಕಡೆ ರೈಟ್ ಸೈಡಲ್ಲಿ ಹಾಕಿರ್ತೀನಿ ನೋಡಿ ಪ್ರೈಸ್ನು ಕೂಡ. ಇದು ಬಂದು ತುಂಬಾ ಯೂಸ್ಫುಲ್ ಆಗುವಂಥದ್ದು. ಇದಕ್ಕೆ ನೀವು ಸಾಲ್ಟ್ ಆಗಿರ್ಬೋದು ಅಥವಾ ಪೆಪ್ಪರ್ ಪೌಡರ್ ಆಗಿರ್ಬೋದು, ಇದನ್ನು ಸ್ಟೋರ್ ಮಾಡ್ಬೋದು. ಡೈನಿಂಗ್ ಟೇಬಲ್ ಮೇಲೆ ಇಟ್ಟರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಒಬ್ವಿಯಸ್ಲಿ ಒಂದು ಸ್ವಲ್ಪ ಸಾಲ್ಟ್ ಕಡಿಮೆ ಇದ್ದರೆ ನೀವು ಹಾಕ್ಕೊಳ್ಬೋದು. ಸೊ ತುಂಬಾ ಲುಕ್ಕಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ಡೈನಿಂಗ್ ಟೇಬಲ್ ಮೇಲೆ ಇಟ್ಟರೆ ತುಂಬಾ ಲುಕ್ ಆ್ಯಂಡ್ ಎಲಿಗೆಂಟಾಗಿ ಕಾಣುತ್ತೆ ಗೈಸ್. ಆ್ಯಂಡ್ ಇದು ಬಂದು steel material and glass material. So plastic ಕೂಡ ಇದೆ. ಸೊ ತುಂಬಾ ಯೂಸ್ಫುಲ್ ಆಗುವಂಥ ಪ್ರಾಡಕ್ಟ್ ಇದು. ಇದು ಬಂದು ಎರಡು ಬರುತ್ತೆ, ತುಂಬಾ ಕಡಿಮೆ ಬೆಲೆಗೆ ಅಂತಲೇ ಹೇಳ್ಬೋದು ಇದನ್ನು. ಈ ಥರ ನೀವು ಯೂಸ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ನೋಡ್ತಾ ಇರ್ಬೋದು, ಈ ಥರ ನಾನು ಯೂಸ್ ಮಾಡ್ಕೋಬೋದು. ಮಸ್ಟ್ ಆ್ಯಂಡ್ ಬೈ ಅಂತಲೇ ಹೇಳ್ತೀನಿ. ಆ್ಯಂಡ್ ಇದು ಬಂದು ಕರಿಯೋದು ಅಂಥದ್ದು, ಎಣ್ಣೆಲಿ ಕರಿಯೋವಂಥದ್ದು. ನೋಡ್ತಾ ಇರ್ಬೋದು, ಸೆಟ್ ಆಫ್ 3 ಬಂದಿದೆ. ಜಸ್ಟ್ ₹136 ಅಷ್ಟೇ. ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ತೀನಿ. ಅಫೋರ್ಡಬಲ್ ಪ್ರೈಸ್ ಅನ್ನೋದಕ್ಕಿಂತ ಅಂಡರ್ ಬಜೆಟ್ ಅಂತ ಹೇಳ್ತೀನಿ. ಬಜೆಟ್ ಇಲ್ಲ ಅಂತಂದರೆ ಈ ಥರದ್ದು ಪರ್ಚೇಸ್ ಮಾಡ್ಬೋದು. 3 ಬರುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ ಗೈಸ್. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ಮೆಟೀರಿಯಲ್ ಬಂದು ಸ್ಟೀಲು. ಇದು ಬಂದು ಸೆಟ್ ಆಫ್ 3 ಸಿಗ್ತಾ ಇದೆ. ಅಫೋರ್ಡಬಲ್ ಪ್ರೈಸ್ಗೆ ಸಿಗ್ತಾ ಇದೆ ಅಂತಲೇ ಹೇಳ್ತೀನಿ. ಮಸ್ಟ್ ಆ್ಯಂಡ್ should by ಅಂತಲೇ ಹೇಳ್ಬೋದು. ಇದು ಬಂದು ಕ್ಯಾಟಲ್. ಕ್ಯಾಟಲ್ ತುಂಬಾ ಯೂಸ್ಫುಲ್ ಆಗುವಂಥದ್ದು ಕಿಚನಿಗೆ. ಕಾಫಿ, ಟೀ, ನೀರು ಮೂರನ್ನು ಕೂಡ ನೀವು ಕಾಯಿಸ್ಕೋಬೋದು ಇದರಲ್ಲಿ. ನೋಡ್ತಾ ಇರ್ಬೋದು, ಇದು ಬಂದು ಸಖತ್ತಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ಕ್ಯಾಟಲ್ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡೋದು ಗೊತ್ತೇ ಇದೆ ಅಂದ್ಕೊಂಡಿದ್ದೀನಿ. ಕರೆಂಟಿಂದ ಯೂಸ್ ಮಾಡುವಂಥದ್ದು ಇದನ್ನು. ನೋಡ್ತಾ ಇರ್ಬೋದು, ಇದು ಬಂದು ಈ ಥರ ಸ್ವಿಚ್ ಇದೆ.
ಆ್ಯಂಡ್ ಇದು ಬಂದು ಓಪನ್ ಮಾಡುವಂಥದ್ದು. ಇಲ್ಲಿ ಓಪನ್ ಮಾಡೋದಕ್ಕೆ ಈ ಥರ ಮಾಡಬೇಕು. ಆ್ಯಂಡ್ ಒಳಗಡೆ ಈ ಥರ ಇದೆ, ಬ್ಯೂಟಿಫುಲ್ ಆಗಿದೆ. ಸ್ಟೀಲ್ ಮೆಟೀರಿಯಲ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದು ಜಸ್ಟ್ 503 ರುಪೀಸ್ಗೆ ಸಿಗುತ್ತೆ. ಇಷ್ಟು ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂತಂದರೆ ಮಸ್ಟ್ ಆ್ಯಂಡ್ should buy ಅಂತ ಹೇಳ್ಬೋದು. ಇದನ್ನು ಅಷ್ಟೇ, ಹೊರಗಡೆ ತೊಗೊಳೋದಕ್ಕೋದ್ರೆ ನಿಮಗೆ 1500ಗೆ ಸಿಗುತ್ತೆ, ಬಟ್ ಇಲ್ಲಿ ನಿಮಗೆ 500ಗೆ ಸಿಗ್ತಾ ಇದೆ. ಆ್ಯಂಡ್ ಇದಕ್ಕೆ ವಾರಂಟಿ ಕೂಡ ಕೊಡ್ತಾರೆ, 1 ಇಯರ್ ವಾರಂಟಿ ಕೊಡ್ತಾರೆ. ಬೈ ಮಾಡ್ಬೋದು, ತೊಂದರೆ ಇಲ್ಲ. ಆ್ಯಂಡ್ ಇದು ಬಂದು ಪ್ಲೇಟ್ಸ್, ಸ್ಟೀಲ್ ಪ್ಲೇಟ್ಸು. ಇದು ಬಂದು ನಿಮಗೆ ಜಸ್ಟ್ 196 ರುಪೀಸ್ಗೆ ಮೀಶೋದಲ್ಲಿ ಅವೈಲಬಲ್ ಇದೆ. ಸೊ ಇದು ಬಂದು ಸೆಟ್ ಆಫ್ 4 ಇದೆ ಸ್ಟೀಲ್ ಪ್ಲೇಟ್ಸು. ಇದನ್ನು ನೀವು ಅನ್ನ ಬಸಿಯೋದಕ್ಕೂ ಯೂಸ್ ಮಾಡ್ಕೋಬೋದು, ಅಥವಾ ಏನಾದರೂ ಸೊಪ್ಪನ್ನು ಬಸಿಯೋದಕ್ಕೂ ಯೂಸ್ ಮಾಡ್ಕೋಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ. ಅನ್ನ ಬಸಿಯೋಕ್ಕೆ ತುಂಬಾ ಕಷ್ಟ ಆಗುತ್ತೆ, ಈ ಥರದ್ದು ಯೂಸ್ ಮಾಡ್ಬೋದು. ಆ್ಯಂಡ್ ಇದು ಬಂದು ಕಾಫಿ ಅಥವಾ ಸ್ಟೀಲ್ನ ಟೀನ ಕುಕ್ ಮಾಡುವಂಥದ್ದು. ಇದು ಬಂದು ಜಸ್ಟ್ 390 ರುಪೀಸ್ಗೆ ಮೀಶೋದಲ್ಲಿ ಅವೈಲೇಬಲ್ ಇದೆ. ಸೊ ಇದು ಬಂದು ಸ್ಟೀಲ್ ಮತ್ತು ತಾಮ್ರದಾಗಿರುತ್ತೆ. ತುಂಬಾ ಚೆನ್ನಾಗಿದೆ, ಮಸ್ಟ್ ಆ್ಯಂಡ್ should buy ಅಂತಲೇ ಹೇಳ್ಬೋದು. ತುಂಬಾ ಯೂಸ್ಫುಲ್ ಆಗುವಂಥದ್ದು ಕೂಡ ಇದು ಪ್ರಾಡಕ್ಟು. ಸೆಟ್ ಆಫ್ 2 ಬರ್ತಾ ಇದೆ. ಮಸ್ಟ್ ಆ್ಯಂಡ್ should buy ಅಂತಲೇ ಹೇಳ್ತೀನಿ. ಇಷ್ಟು ಕಡಿಮೆ ಬೆಲೆಗೆ ಮೀಶೋದಲ್ಲಿ ಅವೈಲೇಬಲ್ ಇದೆ ಅಂದಮೇಲೆ ಮಿಸ್ ಮಾಡ್ಕೊತಾರೆ, ಮಸ್ಟ್ ಆ್ಯಂಡ್ should buy ಅಂತಲೇ ಹೇಳ್ತೀನಿ. ಆ್ಯಂಡ್ ಇದು ನೋಡ್ತಾ ಇರ್ಬೋದು, ಸೋಸೋದು ಮತ್ತು ಸ್ಮ್ಯಾಶರ್ ಎರಡು ಕೂಡ ಇದೆ. ಎರಡು ಕೂಡ ಯೂಸ್ಫುಲ್ ಆಗುವಂಥದ್ದೇ ಕಿಚನಿಗಂತೂ. ಸೊ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇದು ಬಂದು ಸಿಲ್ವರ್ ಇದೆ ಆ್ಯಂಡ್ ಪ್ಲಾಸ್ಟಿಕ್ ಕೂಡ ಇದೆ. ಅಫೋರ್ಡಬಲ್ ಪ್ರೈಸ್ಗೆ ಮೀಶೋದಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು. ಬಂದು ಸ್ಮ್ಯಾಶರ್ ಆಲ್ಮೋಸ್ಟು ಎಗ್ ಮೇಕರ್ಗೆಲ್ಲ ತುಂಬಾ ಇಂಪಾರ್ಟೆಂಟ್. ಕೇಕ್ ಮಾಡೋದು ತುಂಬ ಯೂಸ್ಫುಲ್ ಆಗುತ್ತೆ. So must and should buy ಅಂತಲೇ ಹೇಳ್ತೀನಿ ಅದನ್ನು ಅಷ್ಟೇ. ಆ್ಯಂಡ್ ಇದು ಬಂದು ಪ್ಲೇಟ್ಸು, ತಿಂಡಿ ಪ್ಲೇಟ್ಸು. ಆ್ಯಂಡ್ ಇದು ಬಂದು ಸೂಪರ್ ಆಗಿದೆ. ಸೆಟ್ ಆಫ್ 6 ಬರ್ತಾ ಇದೆ ಇದು. ನೋಡ್ತಾ ಇರ್ಬೋದು, ಡಿಸೈನ್ ಕೂಡ ಇದೆ. ತುಂಬಾ ಯೂಸ್ಫುಲ್ ಆಗುತ್ತೆ. ಯಾರೋ ರಿಲೇಷನ್ಸ್ ಅಥವಾ ನೆಂಟರು ಬಂದರೆ, ರಿಲೇಟಿವ್ಸ್ ಬಂದಾಗ ಯೂಸ್ ಮಾಡೋಕ್ಕೆ ಚೆನ್ನಾಗಿದೆ. ಇದು ಬಂದು ನಿಮಗೆ ಜಸ್ಟ್ 338 ರುಪೀಸ್ಗೆ ಮೀಶೋದಲ್ಲಿ ಅವೈಲೇಬಲ್ ಇದೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ ಗೈಸ್. ನೋಡ್ತಾ ಇರ್ಬೋದು, ಸ್ಟೀಲ್ ಎಷ್ಟು ಮಂದಾಗಿದೆ ಅಂತ ಹೇಳಿ. ಮಸ್ಟ್ ಆ್ಯಂಡ್ should buy ಅಂತಲೇ ಹೇಳ್ತೀನಿ. ಇದನ್ನು ಅಷ್ಟೇ.
ಇದು ನೋಡ್ತಾ ಇರ್ಬೋದು ಬೌಲ್ ಇದು. ಇದು ಕೂಡ ಸ್ಟೀಲ್ ಬೌಲು. ಬೌಲ್ ಯಾರಿಗೆ ತಾನೇ ಬೇಡ ಹೇಳಿ? 183 ರುಪೀಸ್ಗೆ ಬೌಲ್ ಕೊಡ್ತಾರೆ ಅಂದರೆ ತಗೊಳ್ಳೇ ತಗೊತೀವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತೇಳಿ. ಸೊ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಸೊ ಡಿಸೈನ್ ಆಗಿರ್ಬೋದು ಅಥವಾ ಮೇಕ್ ಓವರು ಅಷ್ಟೇ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು ನೀವೇನೆ. ಇಬ್ಬರ ಸೆಟ್ ಆಫ್ 3 ಇದೆ guys. Must and should buy ಅಂತಲೇ ಹೇಳ್ತೀನಿ. ಅಷ್ಟು ಕಡಿಮೆ ಬೆಲೆಗೆ 3 ಸಿಗ್ತಾ ಇದೆ ಬೌಲ್ಸು. ಬೌಲ್ಸ್ ತುಂಬಾ ಯೂಸ್ಫುಲ್ ಆಗುತ್ತೆ ಮನೆಗೆ. ಆ್ಯಂಡ್ ಇದು ಬಂದು ನಿಮಗೆ ಪಾತ್ರೆ ಉಜ್ಜುವಂಥದ್ದು, ಪಾತ್ರೆನ ಸ್ಟೀಲ್ ನಾರಿದು. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ and must and should buy ಅಂತಲೇ ಹೇಳ್ತೀನಿ. ಇದನ್ನು ಅಷ್ಟೇ ನೋಡಿ, ನೀವು ಪಾತ್ರೆ ಅಂದರೆ ಈ ಥರ ಸ್ಟೈಲ್ಸ್ನು ಕೂಡ ರಬ್ ಮಾಡ್ಬೋದು. ಸೊ ಕ್ಲೀನಾಗಿ ವಾಶ್ ಆಗುತ್ತೆ. ಇದು ನಿಮಗೆ ಜಸ್ಟ್ 150 ರುಪೀಸ್ಗೆ ಮೀಶೋದಲ್ಲಿ ಅವೈಲೇಬಲ್ ಇದೆ. ಸೊ ತುಂಬಾ ಲುಕ್ ಆಗಿದೆ ಆ್ಯಂಡ್ ಹೊಸ ಥರ ಇದೆ ಇದು. 150 ರುಪೀಸು ಬೈ ಮಾಡ್ಬೋದು, ಪರವಾಗಿಲ್ಲ. ಸೊ ಸ್ಟೀಲು ಚುಚ್ಚುತ್ತೆ ಕೈಗೆಲ್ಲ ವಾಶ್ ಮಾಡೋಕ್ಕೆ, ಇದಾದರೆ ಈಸಿಯಾಗಿ ವಾಶ್ ಮಾಡ್ಬೋದು. ಆ್ಯಂಡ್ ಇದು ಬಂದು ಸ್ಟೀಮರ್. ಸ್ಟೀಮರ್ ಆಬ್ವಿಯಸ್ಲಿ ಹೆಲ್ತಿ ಡಯಟಲ್ಲಿ ಯಾರು ಇರ್ತಾರೋ ಅವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಸ್ಟೀಮರು. ನೋಡ್ತಾ ಇರ್ಬೋದು ಸ್ಟೀಮರ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ಇದು ಬಂದು ಮೆಟಲ್ ಬಂದು ಸ್ಟೀಲ್ ಬರುತ್ತೆ ಮೆಟೀರಿಯಲು. ನೋಡ್ತಾ ಇರ್ಬೋದು, ಒಂದು ಪ್ಯಾಕ್ ಆಫ್ 1 ಅಷ್ಟೇ. ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ಈ ಥರ ನೀವು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇದು ಬಂದು 177 ರುಪೀಸ್ಗೆ ಮೀಶೋದಲ್ಲಿ ಅವೈಲೇಬಲ್ ಇದೆ. ಇಷ್ಟು ಕಡಿಮೆಗೆ ಅಂತ ಅಂದರೆ ಮಸ್ಟ್ ಆ್ಯಂಡ್ should by ಅಂತಲೇ ಹೇಳ್ತೀನಿ ನಾನು. ಹೊರಗಡೆ ಅಂತೂ ತುಂಬಾ ಕಾಸ್ಟ್ಲಿ ಇದೆ ಇದು. ಅದರಲ್ಲಂತೂ ತುಂಬಾ ವೈರಲ್ ಆಗಿದೆ. ಹೆಲ್ತಿ ಫುಡ್ ಹೆಲ್ತ್ ಡಯಟ್ ಅಂತ ಹೇಳ್ಬಿಟ್ಟು ಬರೀ ಸ್ಟೀಮರ್ ಯೂಸ್ ಮಾಡ್ತಿದ್ದಾರೆ. ಹಾಗಾಗಿ ನಾನು ತರಿಸಿದ್ದೆ. ಆ್ಯಂಡ್ ಇದು ಬಂದು ಹಾಟ್ ಬಾಕ್ಸ್. ಹಾಟ್ ಬಾಕ್ಸ್ ನೋಡ್ತಾ ಇರ್ಬೋದು ಎಷ್ಟು ಲುಕ್ ಆಗಿದೆ ಅಂತೇಳಿ. ಸೊ ನಿಮಗೆ ಡೌಟ್ ಅನಿಸುತ್ತೆ, ಇದೇನಿದು ಹಾಟ್ ಬಾಕ್ಸ್ ಅನ್ನೋ ಥರ. ನಿಜ ಇದು ಹಾಟ್ ಬಾಕ್ಸಿನೇ. ಇದು ಸ್ಟೀಲ್ ಹಾಟ್ ಬಾಕ್ಸು. ಇದು ನಿಮಗೆ ಜಸ್ಟ್ 442 ರುಪೀಸ್ಗೆ ಮೀಶೋದಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಲುಕ್ ಕಾಣಿಸ್ತಾ ಇದೆ ಗೈಸ್, ನೋಡ್ತಾ ಇರ್ಬೋದು ಎಷ್ಟು ಪಳ ಪಳ ಅಂತ ಉಳಿತಾ ಇದೆ. ಹಾಗೇನೆ ನೋಡಿ ಎಷ್ಟು ಚೆನ್ನಾಗಿದೆ, ಪಳ ಪಳ ಅಂತ ಹೊಳಿತಾ ಇದೆ. ಯಾರಾದರೂ ಇದರಲ್ಲಿ ಊಟ ನೋಡಿದ್ರೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಮೆಟೀರಿಯಲು ಅಷ್ಟೇ ಚೆನ್ನಾಗಿದೆ.
Must and should buy ಅಂತಲೇ ಹೇಳ್ತೀನಿ. ಸೊ ಹಾಟ್ ಬಾಕ್ಸ್ ಕೂಡ ಹೊರಗಡೆ ತುಂಬಾ ಕಾಸ್ಟ್ಲಿ ಇದೆ ಗೈಸ್. ಆ್ಯಂಡ್ ಇದು ನೋಡ್ತಾ ಇರ್ಬೋದು glasses must and should buy ಅಂತಲೇ ಹೇಳ್ತೀನಿ. ತುಂಬಾ ಗ್ಲಾಸಸ್ ಇದ್ರೂ ಸಾಕಾಗಲ್ಲ, ಎಷ್ಟು ಗ್ಲಾಸಸ್ ಇದ್ರೂ ಸಾಕಾಗಲ್ಲ, ಅಷ್ಟು ಬೇಕಿದು. ಇದು ಬಂದು ಪ್ಯಾಕ್ ಆಫ್ 6 ಬರ್ತಾ ಇದೆ, ಸಾರಿ ಪ್ಯಾಕ್ ಆಫ್ 8 ಬರ್ತಾ ಇದೆ. ಮಸ್ಟ್ ಆ್ಯಂಡ್ should buy ಅಂತಲೇ ಹೇಳ್ತೀನಿ. ಇಷ್ಟು ಕಡಿಮೆ ಬೆಲೆಗೆ ಗ್ಲಾಸಸ್, ಅದು ಸ್ಟೀಲ್ ಗ್ಲಾಸಸ್ ಸಿಗ್ತಾ ಇದೆ. ಆ್ಯಂಡ್ ಡಿಸೈನ್ ಕೂಡ ಇದೆ ನೋಡಿ, ಡಿಸೈನ್ ಕೂಡ ಚೆನ್ನಾಗಿದೆ. ಡಿಸೈನ್ ಆಗಿರ್ಬೋದು ಅಥವಾ ಅದರದ್ದು ವರ್ಕ್ ಆಗಿರ್ಬೋದು, ಆ್ಯಂಡ್ ಮೆಟೀರಿಯಲ್ ಅಷ್ಟೇ ತುಂಬ ಗಟ್ಟಿ ಇದೆ ಸ್ಟೀಲು. ಸೊ ಗ್ಲಾಸಸ್ ಎಷ್ಟಿದ್ರೂ ಸಾಕಾಗಲ್ಲ, ಮನೆಯಲ್ಲಂತೂ ತುಂಬಾ ಬೇಕು ಬೇಕು ಅನಿಸುತ್ತೆ. So must and should buy ಅಂತಲೇ ಹೇಳ್ತೀನಿ, ನಿಜವಾಗ್ಲೂ must and should buy. And ಇದು ನೋಡ್ತಾ ಇರ್ಬೋದು, ಇದು ಯೂಸ್ಫುಲ್ ಆಗೋದೇನಕ್ಕೆ ಅಂತಂದರೆ ಮೊಳಕೆ ಕಾಳಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಇದು. ಆರಾಮಾಗಿ ಮೊಳಕೆ ಬರುತ್ತೆ ಇದರಲ್ಲಿ. ಆ್ಯಂಡ್ ಇದು ಜಾಲರ ಅಂತ ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಅಂತ ಗೊತ್ತಿಲ್ಲ. ಆರಾಮಾಗಿ ಸೋಕ್ ಮಾಡ್ಬೋದು. ನಾವೇನಾದರೂ ಸೋಕ್ ಮಾಡಬೇಕು, ಸೋಸಬೇಕು ಅಂತಂದರೆ ಇದರಲ್ಲಿ ಸೋಸ್ಬೋದು. ಆ್ಯಂಡ್ ಅನ್ನ ಏನಾದರೂ ಹಾಕಿ ಬಿಸಿಬೇಕು ಅಂತಂದರೆ ಇದಕ್ಕೆ ಹಾಕಿ ಬಸಿತಾರೆ. ಇದು ಬಂದು ನಿಮಗೆ ಜಸ್ಟ್ 159 ರುಪೀಸ್ಗೆ ಸಿಗುತ್ತೆ. ಆ್ಯಕ್ಚುಲಿ ಇದನ್ನು ಅಷ್ಟು ಯೂಸ್ಫುಲ್ ಅಲ್ಲ, ಬಟ್ ಯಾವಾಗಲಾದ್ರೂ ತುಂಬಾ ಇಂಪಾರ್ಟೆಂಟ್ ಇದು. ಸೊ ಸೈಜ್ ಸ್ವಲ್ಪ ದೊಡ್ಡದು ಬೇಕಿತ್ತು ಅನಿಸುತ್ತೆ. ಇದು ಬಂದು ಸ್ಮಾಲ್ ಆಯಿತು. ಸೊ ಬಿಗ್ ಸೈಜಿಂದು ಬೇಕಾದ್ರೆ ನಾನು ಲಿಂಕ್ ಹಾಕಿರ್ತೀನಿ, ನೋಡ್ಬೋದು. ಆ್ಯಂಡ್ ಇದು ಬಂದು ತುಂಬಾ ಯೂಸ್ಫುಲ್ ಆಗುವಂಥದ್ದು ಪ್ರಾಡಕ್ಟು. ಸೊ ನೋಡ್ತಾ ಇರ್ಬೋದು, ಇದೇನು ಅಂತಂದರೆ ಈಗ ಏನಾದರೂ ನೀವು ಕರೀತಿದ್ದೀರಾ ಅಂತಂದರೆ ಇದನ್ನು ಆರಾಮಾಗಿ ಪಿಕ್ ಮಾಡ್ಬೋದು. ಇದಂತೂ ತುಂಬಾ ವೈರಲ್ ಆಗಿದೆ. ಈ ಥರ ನೀವು ಇಟ್ಕೋಬೋದು. ಇದನ್ನು ಇಕ್ಲಾ ಅಂತ ಕರೀತಾರೆ. ಇದು ಒಂದು ಸ್ಟೀಲ್ ಇದೆ ಆ್ಯಂಡ್ ಪ್ಲಾಸ್ಟಿಕ್ ಕವರ್ ಮಾಡಿದ್ದಾರೆ. ಸೊ ಅದರಿಂದ ನಿಮಗೆ ಸುಡೋದಿಲ್ಲ, ಹ್ಯಾಂಡ್ ಏನು ಡ್ಯಾಮೇಜ್ ಆಗೋದಿಲ್ಲ. ಮಸ್ಟ್ ಆ್ಯಂಡ್ should buy ಅಂತಲೇ ಹೇಳ್ಬೋದು. ಇದನ್ನು ಅಷ್ಟೇ ಚೆನ್ನಾಗಿದೆ ಗೈಸ್, ನೋಡ್ತಾ ಇರ್ಬೋದು ನೀವೇ. ಕ್ವಾಲಿಟಿ ವೈಸ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಬಂದು ದೊಡ್ಡ ಬೋಸಿ ಬೋಸಿ ಅಂತನಾರ ಹೇಳ್ಬೋದು, ಅಥವಾ ಬೌಲ್ ಅಂತನಾರ ಹೇಳ್ಬೋದು, ದಬ್ರಿ ಅಂತನಾರ ಹೇಳ್ಬೋದು. ನಿಮ್ಮ ಕಡೆ ಹೇಗೆ ಕರೀತಾರೆ ಹಾಗೆ ಹೇಳ್ಕೊಳ್ಳಿ, ನಮ್ಮ ಕಡೆ ಹೀಗೆ ಕರೆಯೋದು.
ಇದನ್ನು ನೀವು ಫ್ರೂಟ್ಸ್ ಇಡೋದಕ್ಕೆ ಪ್ಲ್ಯಾಸ್ಟಿಕ್ನ ಆದಷ್ಟು ಕಡಿಮೆ ಮಾಡಿ, ಆದಷ್ಟು ಸ್ಟೀಲ್ನ ಬಳಸಿ. ಹಾಗಾದರೆ ಇದನ್ನು ಬಳಸಿ, ಲುಕ್ಕಾಗಿ ಕಾಣುತ್ತೆ. ಇದಕ್ಕೆ ಮೇಲೆ ಫ್ರೂಟ್ಸ್ ಇಟ್ಟು ನೀವು ಡೈನಿಂಗ್ ಟೇಬಲ್ ಮೇಲೆ ಇಟ್ಟರೆ ಲುಕ್ಕಾಗಿ ಕಾಣುತ್ತೆ ಗೈಸ್. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ, ಪಳ ಪಳ ಅಂತ ಹೊಳಿತಾ ಇದೆ ಹೊಸದು ಅಂತ ಹೇಳಿ. ಸೊ ಕ್ವಾಲಿಟಿ ವೈಸ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಮಸ್ಟ್ ಆ್ಯಂಡ್ should by ಅಂತಲೇ ಹೇಳ್ತೀನಿ ಇದನ್ನು ಅಷ್ಟೇ. ಸೊ ಆದಷ್ಟು ಸ್ಟೀಲ್ ಯೂಸ್ ಮಾಡೋರು, ಹೆಲ್ತಿ ಕಾನ್ಷಿಯನ್ಸ್ ಆಗಿರೋರು ಸ್ಟೀಲ್ ಬಾಕ್ಸ್ನ ಯೂಸ್ ಮಾಡಿ. ಈ ಸ್ಟೀಲ್ ಬಾಕ್ಸು ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಬಂತು ನಿಮಗೆ ಜಸ್ಟ್ 98 ರುಪೀಸ್ಗೆ ಕಾಂಬೋ ಆಫರಲ್ಲಿ 2 ಸಿಗ್ತಾ ಇದೆ ಗೈಸ್. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ಒಂದ್ಸಲ ನೋಡಿ ನೀವೇನು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ ಅಲ್ವಾ, ಗುಂಡು ಗುಂಡಾಗಿದೆ. ಸೊ ಆದಷ್ಟು ಸ್ಟೀಲ್ನ ಬಾಕ್ಸ್ನ ಬಳಸಿ, ಪ್ಲ್ಯಾಸ್ಟಿಕ್ನ ಅವಾಯ್ಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಮೆಟೀರಿಯಲು ಅಷ್ಟೇ ಸ್ಟೀಲು ಮತ್ತು ತುಂಬಾ ಕ್ವಾಲಿಟಿ ವೈಸ್ ಆಗಿದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಬೈ ಮಾಡ್ಬೋದು, ಕಡಿಮೆ ಬೆಲೆನೇ ಇದೆ ಮೀಶೋದಲ್ಲಿ ಅಂದಮೇಲೆ ಬೈ ಮಾಡ್ಬೋದಲ್ವ, ಪ್ರೈಸ್ ಕಡಿಮೆನೇ ಇದೆ. ಆ್ಯಂಡ್ ಇದು ಅಷ್ಟೇ ಬೌಸಿ ಬೌಲು ಏನಾದರೂ ಕರಿಬೋದು, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಇದು ಬಂದು ಸ್ಟೀಲ್ ಮೆಟೀರಿಯಲು. ಇದನ್ನು ನೀವೇನಾದರೂ ಹಿಟ್ಟು ಕಲಸೋದಕ್ಕಾಗಿರ್ಬೋದು ಅಥವಾ ಬೇರೆ ಎಲ್ಲ ಕೆಲಸಕ್ಕೂ ಉಪಯೋಗ ಆಗೇ ಆಗುತ್ತೆ. ಅಡುಗೆ ಮನೆಯಲ್ಲಿ ಎಷ್ಟಿದ್ರೂ ಸಾಗಲ್ಲ ಪಾತ್ರೆಗಳು. ಸೊ ಇದು ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಯೂಸ್ಫುಲ್ ಆಗುತ್ತೆ ನಿಮಗೆ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಎಫೆಕ್ಟ್ ಆಗಿ ವಿಡಿಯೋ ಮಾಡ್ತಿದ್ದೀನಿ ಗೈಸ್, ಈಗ ಸಪೋರ್ಟ್ ಮಾಡ್ತಾಯಿರಿ. ಈ ನಮ್ಮ ಪೇಜ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ನನಗೆ. ಹೀಗೆ ಸಪೋರ್ಟ್ ಮಾಡ್ತಾರೆ ಗೈಸ್. ಹೀಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಾನು ತುಂಬ ಬೇಗ ಬೆಳಿಬೋದು. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ಈ ಎಲ್ಲ ಪ್ರಾಡಕ್ಟ್ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಆ್ಯಡ್ ಮಾಡ್ತೀನಿ. ಇಲ್ಲ ಅಂತ ಅಂದರೆ ಇರೋವಂಥ ಸ್ಕ್ಯಾನರ್ನ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೀಶೋಗೆ ಅಪ್ಲೋಡ್ ಮಾಡಿದ್ರೆ ಅಲ್ಲೂ ಕೂಡ ನಿಮಗೆ ಇಲ್ಲಿರೋಂಥ ಎಲ್ಲ ಪ್ರಾಡಕ್ಟು ಅದ್ರ ಜೊತೆಗೆ ಬೇರೆ ಪ್ರಾಡಕ್ಟು ಸಿಗುತ್ತೆ. Thank you for watching. Subscribe for.